S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ತಾಲೂಕಿನ ವಿವಿಧ ಹಳ್ಳಿಗಳಲ್ಲಿ ಸಿಐಟಿಯುನಿಂದ ಮೇ ಡೇ ಆಚರಣೆ. ಉಟಕನೂರು ಗ್ರಾಮದ ಸುಕ್ಷೇತ್ರ ಅಡವಿ ಸಿದ್ದೇಶ್ವರದಲ್ಲಿ ಎಪ್ಪತ್ತೆರಡು ಉಚಿತ ಸಾಮೂಹಿಕ ವಿವಾಹ. ಹಮಾಲರು, ಕಟ್ಟಡ ಕಾರ್ಮಿಕರು ಜಂಟಿಯಾಗಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ. ಕರವೇ ಶಿವರಾಮೇಗೌಡ ಬಣದಿಂದ ಏಮ್ಸ್ಗಾಗಿ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಸಭೆ. ನಾಳೆಯಿಂದ ಮೂರು ದಿನ ಆರ್‌ಜಿಎಂ ಮೈದಾನದಲ್ಲಿ ಸಾರ್ವಜನಿಕ ಕುರ್ಆನ್ ಪ್ರವಚನ ಕಾರ್ಯಕ್ರಮ.
ವಾರ್ತೆಗಳ ವಿವರ. ಸಿಂಧನೂರು ತಾಲೂಕಿನ ಸಾಲಗುಂದ, ಬೆಳಗುರ್ಕಿ, ಶ್ರೀಪುರಂ ಜಂಕ್ಷನ್, ಕೆಂಗಲ್, ತುರ್ವ್ಯಾಳ್ ಹಾಗೂ ಬಾಲಾಯ ಕ್ಯಾಂಪ್ಗಳಲ್ಲಿ ಸಿಐಟಿಯು ಸಂಘಟನೆ ವತಿಯಿಂದ ಮೇಡೇ ಆಚರಣೆ ಮಾಡಲಾಯಿತು. ಸಂಘಟನೆ ಪರವಾಗಿ ಮುಖಂಡರಾದ ಬಸವಂತರಾಯಗೌಡ ಕಲ್ಲೂರು, ಯಂಕಪ್ಪ ಕೆಂಗಲ್, ಎಂ ಗೋಪಾಲಕೃಷ್ಣ, ಅನ್ವರ್ ಪಾಷಾ ತುರ್ವ್ಯಾಳ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದರು.
ಈ ದಿನವನ್ನು ಮೇ ಡೇ ಅಥವಾ ಕಾರ್ಮಿಕ ದಿನ ಎಂದು ಕರೆಯುತ್ತೇವೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಕಾರ್ಮಿಕ ದಿನದ ಪರಿಕಲ್ಪನೆಯು ಹತ್ತೊಂಬತ್ತನೆಯ ಶತಮಾನಕ್ಕೂ ಹಿಂದಿನದು. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಎಂಟು ಗಂಟೆಗಳ ಕೆಲಸದ ಅವಧಿಗಾಗಿ, ಎಂಟು ಗಂಟೆಗಳ ಮನರಂಜನೆ ಮತ್ತು ಎಂಟು ಗಂಟೆಗಳ ವಿಶ್ರಾಂತಿಗಾಗಿ ಚಳುವಳಿಯನ್ನು ಪ್ರಾರಂಭಿಸಲಾಯಿತು. ಕಾರ್ಮಿಕ ದಿನಾಚರಣೆಯ ಪ್ರಾಥಮಿಕ ಉದ್ದೇಶ ಕಾರ್ಮಿಕರ ಶ್ರಮ, ಸಮರ್ಪಣೆಯನ್ನು ಗುರುತಿಸಿ ಅವರ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಿ ಅವರನ್ನು ಶೋಷಣೆಯಿಂದ ರಕ್ಷಿಸುವುದು. ಇದೇ ಮೇ ಒಂದರಂದು ಪ್ರಾರಂಭವಾಯಿತು. ಈ ದಿನವನ್ನು ಮೇ ಡೇ ಅಥವಾ ಕಾರ್ಮಿಕ ದಿನ ಎಂದು ಕರೆಯುತ್ತೇವೆ. ಭಾರತದ ವಿವಿಧ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗುತ್ತದೆ. ಉತ್ತರ ಪ್ರದೇಶದಲ್ಲಿ ಕಾಮ್ಗಾರ ದಿನ್, ಕರ್ನಾಟಕದಲ್ಲಿ ಕಾರ್ಮಿಕರ ದಿನಾಚರಣೆ, ಆಂಧ್ರದಲ್ಲಿ ಕಾರ್ಮಿಕ ದಿನೋತ್ಸವಂ, ಮಹಾರಾಷ್ಟ್ರದಲ್ಲಿ ಕಮ್ಗರ್ ದಿವಸ್, ತಮಿಳುನಾಡಿನಲ್ಲಿ ಉಜೈಪಾಲರ್ ದಿನಂ, ಕೇರಳದಲ್ಲಿ ತೋಜಿಲಾಲಿ ದಿನಂ, ಪಶ್ಚಿಮ ಬಂಗಾಳದಲ್ಲಿ ಶ್ರಮಿಕ ದಿವೋಸ್ ಹೆಸರಿನಲ್ಲಿ ಆಚರಿಸುತ್ತಾರೆ. ತಾಲೂಕಿನ ಸಾಲಗುಂದ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಜಾರಿ ಸಮಿತಿ ವತಿಯಿಂದ ಬಸ್ ನಿಲ್ದಾಣ ಆವರಣದಲ್ಲಿ ಸಿಐಟಿಯು ಧ್ವಜಾರೋಹಣ ಮಾಡುವ ಮೂಲಕ ಈ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗೇಸುದರಾಜ್, ಗರೀಬ್, ಅಳ್ಳಪ್ಪ, ಓಬಳೇಶ್, ಕನಕಪ್ಪ, ಚಿದಾನಂದಪ್ಪ, ಸರ್ವರ್ ಸಾಬ್, ಶೇಖರಪ್ಪ, ಚನ್ನಪ್ಪ, ನೀಲಪ್ಪ, ಸಂಜೀವಪ್ಪ, ಮೌಲಸಾಬ್, ರಜಾಕ್ ಸಾಬ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಬಾಲಯ್ಯ ಕ್ಯಾಂಪ್, ಬೆಳಗುರ್ಕಿ ಹಾಗೂ ಶ್ರೀಪುರಂ ಜಂಕ್ಷನ್ ಹಾಗೂ ಕೆಂಗಲ್ನಲ್ಲಿ ಹಮಾಲಿ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಮಿಕರ ದಿನವನ್ನು ಆಚರಣೆ ಮಾಡಲಾಯಿತು. ಬಾಲಯ್ಯ ಕ್ಯಾಂಪ್ ವೀರೇಶ್, ಸಣ್ಣಮಾರ್ಯಪ್ಪ, ರಾಮಣ್ಣ, ರಂಗಪ್ಪ, ರಮೇಶ್, ದೇವಪ್ಪ, ಹುಲಿಗಪ್ಪ, ಬೆಳಗುರ್ಕಿಯಲ್ಲಿ ಗೋವಿಂದರಾಜ್ ಮೇಸ್ತ್ರಿ, ಯಮನೂರ್ ಮೇಸ್ತ್ರಿ, ಚನ್ನಬಸವ, ಪಂಪಾಪತಿ, ಬಸವರಾಜ್ ಜಿನ್ನ, ಪರಶುರಾಮ್, ಮೌನೇಶ್ ಹನುಮಂತ, ಸಂಜೀವ್ ಕುಮಾರ್, ರಾಜು, ಚನ್ನು, ಶ್ರೀಪುರಂ ಜಂಕ್ಷನ್ನಲ್ಲಿ ಗಂಗಾಧರ್, ಪಂಪಪತಿ, ಮಹದೇವಗೌಡ, ವೀರೇಶ್, ಕೆಂಗಲ್ನಲ್ಲಿ ಯಂಕಪ್ಪ ನಾಯಕ್, ಮಹದೇವ್, ಈರಪ್ಪ, ನಂದಪ್ಪ, ಮಂದ್ಯಪ್ಪ, ವಿರೂಪಣ್ಣ, ತುರ್ವಿಹಾಳ್ನಲ್ಲಿ ವೀರೇಶ್, ಬಂಡಾರಪ್ಪ, ಮರಿಯಪ್ಪ, ವೆಂಕಟೇಶ್, ಹನುಮಂತ, ಇಬ್ರಾಹಿಂ ಸಾಬ್, ಮಲ್ಲಯ್ಯ, ಮರಿಸ್ವಾಮಿ, ಮುನಿಸ್ವಾಮಿ, ಹೊನ್ನೂರಪ್ಪ, ನಾಗನಗೌಡ, ನಿರುಪಾದಪ್ಪ, ಜಹಾಂಗೀರಪ್ಪ ಹಾಜರಿದ್ದರು.
ಮಾನ್ವಿ ತಾಲೂಕಿನ ಉಟಕನೂರು ಗ್ರಾಮದ ಅಡವಿ ಸಿದ್ದೇಶ್ವರ ಸುಕ್ಷೇತ್ರದಲ್ಲಿ ಗುರುವಾರದಂದು ಎಪ್ಪತ್ತೆರಡು ಉಚಿತ ಜೋಡಿಗಳಿಗೆ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿತು.
ಪರಮ ತಪಸ್ವಿ ಪರಮಪೂಜ್ಯ ಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳು ಹಾಗೂ ಮರಿಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳ ದಿವ್ಯ ಪ್ರಕಾಶನದಲ್ಲಿ ಹಡವಿಸಿದ್ದೇಶ್ವರರ ನೂತನ ಶಿಲಾಮಂದಿರ ಲೋಕಾರ್ಪಣೆ, ಗುರುಪಟ್ಟಾಧಿಕಾರ ಮಹೋತ್ಸವ, ಮಠದ ಮೂಲಸ್ಥಳ ಸಿಂಧನೂರು ತಾಲೂಕಿನ ಹಲವನೂರು ಗ್ರಾಮದ ಸರ್ವ ಭಕ್ತಾದಿಗಳ ಸಂಕಲ್ಪದ ನೂತನ ರಥೋತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಗುರುವಾರ ಎಪ್ಪತ್ತೆರಡು ನೂತನ ಜೋಡಿಗಳಿಗೆ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿತು. ಬಸನಗೌಡ ಬಾದರ್ಲಿ ಫೌಂಡೇಶನ್ ವತಿಯಿಂದ ನೂತನ ಎಪ್ಪತ್ತೆರಡು ಜೋಡಿಗಳಿಗೆ ತಾಳಿ ಬಟ್ಟೆ ವಿತರಣೆ ಮಾಡಲಾಯಿತು. ಸಚಿವ ಎನ್ ಎಸ್ ಬೋಸರಾಜ್, ಶಾಸಕ ಹಂಪಯ್ಯ ಸಾಹುಕಾರ, ಆರ್ ಬಸನಗೌಡ ತುರ್ವಿಹಾಳ್, ಎಂಎಲ್ಸಿ ಬಸನಗೌಡ ಬಾದರ್ಲಿ, ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ ಸೇರಿದಂತೆ ಅನೇಕರು ಭಾಗವಹಿಸಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡುವುದರಿಂದ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಲು ಸಹಕಾರಿಯಾಗುತ್ತದೆ. ಪರಮಪೂಜ್ಯ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸಾಮೂಹಿಕ ವಿವಾಹ ಜರುಗುತ್ತಿರುವುದು ಅತ್ಯಂತ ಶ್ಲಾಘನೀಯ ಕಾರ್ಯ ಎಂದರು. ದಿವ್ಯ ಸಾನ್ನಿಧ್ಯವನ್ನು ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಟಸ್ಥಳ ಬ್ರಹ್ಮ ಕಪಿಲ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಟಸ್ಥಳ ಬ್ರಹ್ಮ ಬೂದಿ ಬಸವೇಶ್ವರ ಮಹಾಸ್ವಾಮಿಗಳು, ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಟಸ್ಥಳ ಬ್ರಹ್ಮ ಸೋಮನಾಥ ಶಿವಾಚಾರ್ಯ ಮಹಾಲಿಂಗ ಸ್ವಾಮಿಗಳು ಎದ್ದಲದೊಡ್ಡಿ, ಗುರು ಮಹಾಸ್ವಾಮಿಗಳು, ಚನ್ನಮಲ್ಲ ಮಹಾಸ್ವಾಮಿಗಳು, ಮುರುಗೇಂದ್ರ ಮಹಾಸ್ವಾಮಿಗಳು, ಕೇದಾರನಾಥ ಮಹಾಸ್ವಾಮಿಗಳು ಸೇರಿದಂತೆ ಅನೇಕ ಪೂಜ್ಯರು, ಗಣ್ಯರು ಸಾಮೂಹಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೂತನ ವಧುವರರಿಗೆ ಶುಭ ಹಾರೈಸಿದರು.
ಸುಖ ಸಂತೋಷದಲ್ಲಿ ಒಂದಾಗಿ ತಮ್ಮ ಬಾಳಿ ನಡೆಯಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತು ಈ ಹುಡುಗರ ಮಠದ ವಿಶೇಷ ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಸುಮಾರು ಐದುನೂರ ಐವತ್ತಾರು ಗ್ರಾಮಗಳಲ್ಲಿ ಮತ್ತು ನಾಳೆ ರೈತರ ಸಮಾವೇಶ, ಈ ರೀತಿಯಾಗಿ ನಾಲ್ಕು ದಿನ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಜನರು ಒಂದಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದ್ರ ಜೊತೆಯಲ್ಲಿ ಇವತ್ತು ಸಾಮೂಹಿಕ ಲಗ್ನಗಳು ಮಾಡೋದ್ರ ಮುಖಾಂತರ ಈ ದುಂದು ವೆಚ್ಚವನ್ನು ಕಡಿಮೆ ಮಾಡಿ ಅವರ ಕುಟುಂಬಗಳಿಗೆ ಆರ್ಥಿಕವಾಗಿ ಅನುಕೂಲವಾಗುವಂಥ ಒಂದು ಕಾರ್ಯಕ್ರಮವನ್ನು ಮಠಾಧೀಶರು, ಅನೇಕ ಸಂಘ ಸಂಸ್ಥೆಗಳು ಪ್ರತಿನಿತ್ಯ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆ ದಿಶೆಯಲ್ಲಿ ಇವತ್ತು ನಮ್ಮ ಬಾದರ್ಲಿ ಬಸನಗೌಡರು ಅವರ ಕುಟುಂಬದವರು ಇವತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಅಚ್ಚುಕಟ್ಟಿನಲ್ಲಿ ತಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಸಹಿತ ಆ ದೇವರು, ಆ ಪೂಜ್ಯರು ಅವರ ಆಶೀರ್ವಾದ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಇವತ್ತೇನು ವಿಶೇಷವಾಗಿ ಏನು ಮಹಾಯೋಗಿ ಮರಿಸಿಂಗ ಮರಿ ಬಸವಲಿಂಗವರು ತಾತನವರ ಏನು ಸುಮಾರು ಆರುನೂರ ಐನೂರ ಅರವತ್ತು ಪುಸ್ತಕ ಗದ್ದುಗೆಗಳೇನಿದೆ, ಇಡೀ ಐದುನೂರ ಅರವತ್ತೈದು, ಅದರಲ್ಲಿ ನಮ್ಮ ತಾಲೂಕಲ್ಲಿಗೂ ನೂರ ಮೂವತ್ತೈದು ಗದ್ದುಗೆಗಳಿದ್ದಾವೆ. ನೂರ ಮೂವತ್ತೈದು ಇಡೀ ಇತಿಹಾಸದಲ್ಲಿ, ನಮ್ಮ ರಾಯಚೂರು ಜಿಲ್ಲೆ ಇತಿಹಾಸದಲ್ಲಿ ಇಷ್ಟು ಗದ್ದುಗೆಗಳು ಒಂದೇ ಮಠದಲ್ಲಿ ಉಳಿದಿರ್ತಕ್ಕಂಥದ್ದು ಅದು ಉಟಕನೂರು ಮಠ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂತಹ ಮಠದಲ್ಲಿ ನನಗೆ ಈ ಏನು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನನ್ನ ಭಾಗ್ಯ. ಹಾಗೂ ಇವತ್ತೇನು ಸಾಕಷ್ಟು ಜನ ಶ್ರಮಿಸಿದಿರಿ, ಇವತ್ತು ಸಾಕಷ್ಟು ಜನ ಇಲ್ಲಿ ಸೇರಿದಿರಿ, ಇವತ್ತೆಲ್ಲ ನಿಮಗೆ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಗಳಿಗೆ ಮತ್ತೊಮ್ಮೆ ವಂದಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.
ಶ್ರಮಜೀವಿ ಎಪಿಎಂಸಿ ಹಮಾಲರ ಸಂಘ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಗರದ ಎಪಿಎಂಸಿ ಶ್ರಮಿಕ ಭವನದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು.
ಶ್ರಮಜೀವಿ ಎಪಿಎಂಸಿ ಹಮಾಲರ ಸಂಘದ ಅಧ್ಯಕ್ಷರಾದ ಮಾಬು ಸಾಬ್ ಬೆಳ್ಳಟ್ಟಿ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಮುಕ್ತಾರ್ ಅಹಮದ್ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಟಿಯುಸಿಐ ರಾಜ್ಯ ಕಾರ್ಯದರ್ಶಿ ಚಿನ್ನಪ್ಪ ಕೊಟ್ರೇಶ್ ಹಾಗೂ ಹಿರಿಯ ಮುಖಂಡರಾದ ಎಚ್ ಎನ್ ಬಡಿಗೇರ್ ಮಾತನಾಡಿ, ಕೇಂದ್ರ ಸರ್ಕಾರವು ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಹಾಗೂ ಜನಸಾಮಾನ್ಯರ ವಿರೋಧಿಯಾಗಿ ಕೆಲಸ ಮಾಡುತ್ತಿದ್ದು, ಕೇವಲ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಕೆಲಸ ಮಾಡುತ್ತಿದ್ದು, ಕಾರ್ಮಿಕ ಕಾಯ್ದೆಗಳನ್ನು ಕಿತ್ತೆಸೆದು ಕೇವಲ ನಾಲ್ಕು ಕೋಡ್ ಬಿಲ್ಗಳನ್ನು ಜಾರಿಗೆ ಮಾಡಿ ಕಾರ್ಮಿಕ ಹಕ್ಕುಗಳ ನಿರ್ನಾಮ ಮಾಡಿದೆ. ಎಲ್ಲ ಕಾರ್ಮಿಕರು ವೈಮನಸ್ಸು ಮರೆತು ಸಂಘಟಿತರಾಗಿ ಹೋರಾಟಕ್ಕೆ ಧುಮುಕುವುದು ಕಾಲಘಟ್ಟ. ಇದು ಹೋರಾಟಕ್ಕೆ ಧುಮುಕುವ ಕಾಲಘಟ್ಟ ಆಗಿದ್ದು, ಇದನ್ನು ಪ್ರತಿಯೊಬ್ಬ ಕಾರ್ಮಿಕರು ಅರ್ಥೈಸಿಕೊಳ್ಳಬೇಕೆಂದು ಕರೆ ನೀಡಿದರು. ನಂತರ ನಾರಾಯಣ್ ಬೆಳಗುರ್ಕಿ, ಬಸವರಾಜ್ ಬಾದರ್ಲಿ, ರಾಮಣ್ಣ ಹಿರೇಬೇರಿಗೆ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಸುಕ್ರು ರಾಜು ಮೇಸ್ತ್ರಿ, ಯಂಕನಗೌಡ, ವೀರೇಶ್, ಅಂಬಮ್ಮ, ಲಕ್ಷ್ಮಮ್ಮ, ಹನುಮೇಶ್ ಉಪ್ಪಾರ್, ರಾಮಣ್ಣ, ನಜೀರ್ ಅಹಮದ್, ಇಕ್ಬಾಲ್, ಖಾದರ್ ಪಾಷಾ ಸೇರಿದಂತೆ ಅನೇಕರು ಇದ್ದರು.
ಕೆಲವು ಕಾರ್ಮಿಕರು ಹೊಟ್ಟೆಪಾಡಿಗಾಗಿ ದುಡಿದಿದ್ದಾರೆ ನಮ್ಮ ದೇಶದಲ್ಲಿ. ಹಿಂಗ ಅನೇಕ ಅಮೇರಿಕ, ಜರ್ಮನಿ, ಜಪಾನ್, ಇಡೀ ಪ್ರಪಂಚದಾದ್ಯಂತ ಆಧುನಿಕ ಯಂತ್ರೋಪಕರಣಗಳು, ಆಧುನಿಕ ತಂತ್ರಜ್ಞಾನ, ವಿಜ್ಞಾನ ಬೆಳೆದಂಥ ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಲಕ್ಷಾಂತರ ಜನ, ಸಾವಿರಾರು ಜನ, ನೂರಾರು ಜನ ಕಾರ್ಮಿಕರು ತಮ್ಮ ಕೆಲಸ ಮಾಡಿ ಇಪ್ಪತ್ನಾಲ್ಕು ಗಂಟೆ ದುಡಿದು ತಮ್ಮ ಆರೋಗ್ಯ ಕೂಡ ಯಾವ ರೀತಿ ಇದೆ, ನಾವು ಹೆಂಗೆ ಬದುಕ್ತೀವಿ ಅಂತ ಕೂಡ ಅವರಿಗೆ ಅರಿವಿರ್ಲಾರ್ದಂಥ ದುಡಿಮೆಯನ್ನ ದುಡಿದು ಪ್ರಪಂಚದಲ್ಲಿ ಅತಿ ದೊಡ್ಡ ದೊಡ್ಡ ಬಂಡವಾಳಗಾರರನ್ನ ಬೆಳೆಸಿದವರು ಯಾರಾದರೂ ಇದ್ರೆ ಅದು ಕಾರ್ಮಿಕರು. ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರಾಗಿರಲ್ಲ, ಅವ್ರು ಹೆಂಗಾದ್ರೆ ಹೇಳ್ರಿ ಶ್ರೀಮಂತರು, ನಿಮ್ಗೆ ಏನಾದ್ರು ಒಂದಿಷ್ಟು ಅರ್ಥ ಅದ? ಅವರು ಶ್ರೀಮಂತ ಆಗ್ಬೇಕಂತ ಬರ್ದಿಲ್ಲ.
ಅವರಿಗೆ ಯಾವುದೋ ಒಂದು ಅಂಡೆವು ಮ್ಯಾಗಲಿಂದ ಬಂಗಾರ ಬರುತ್ತಂತಾರಲ್ಲ, ಬಂಗಾರದ ಅಂಡೆವು ಮ್ಯಾಗ ಎತ್ತಿಲ್ಲ. ಅವನ ಶ್ರೀಮಂತ ಹೆಂಗಾತಂದ್ರೆ, ನಮ್ಮ ಬೆವರಿನ ಪ್ರತಿಫಲ ನಾವೇನ್ ದುಡಿತೀವಿ ಅದರಲ್ಲಿ ಅರ್ಧ ದುಡಿಮೆಯ ದುಡ್ಡನ್ನ ಹೆಚ್ಚು ಕದ್ದು ಅವನು ದೊಡ್ಡ ಶ್ರೀಮಂತ ಆದ. ದುಡಿದು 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 ನಮ್ಮ ರಕ್ತ ಹರಿಸಿ ನಾವು ರೋಗಿಷ್ಠರು, ಕೈಕಾಲಕ್ಕೆ ಶಕ್ತಿ ಇರಲಾರ್ದವರು, ನಿಶಕ್ತಿವಂತರು, ಬಡವರು, ಭಿಕಾರಿಗಳು ಅಂತೇಳಿ ನಾವು ಅಂದ್ಕೊಂಡಿವಿ. ಹಂಗ ಆ ಪರಿಸ್ಥಿತಿ ನಮಗೆ ಅಂಥದ್ದೊಂದು ಪರಿಸ್ಥಿತಿ ತಂದಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವತಿಯಿಂದ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆಗೆ ಒತ್ತಾಯಿಸಿ ನಡೆಯುವ ಎಲ್ಲ ಹೋರಾಟಗಳಲ್ಲಿ ಸಂಘಟನೆ ಸಕ್ರಿಯವಾಗಿ ಭಾಗವಹಿಸಲು ಮತ್ತು ಸಂಘಟನೆ ವಿಸ್ತರಣೆಗೆ ಒತ್ತು ನೀಡಲು ರಾಜ್ಯ ಅಧ್ಯಕ್ಷರಾದ ಶಿವರಾಮೇಗೌಡರು ತಿಳಿಸಿದರು.
ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಸೇರಿದ್ದ ಸಭೆಯಲ್ಲಿ ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡರು ಭಾಗವಹಿಸಿ ಕಲ್ಯಾಣ ಕರ್ನಾಟಕದ ಭಾಗವಾಗಿರುವ ರಾಯಚೂರಿನ ಏಮ್ಸ್ ಹೋರಾಟದ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದಿಂದ ಒತ್ತಾಯಿಸಲು ಆಗಮಿಸಿ ಎಲ್ಲ ತಾಲೂಕು ಘಟಕ, ನಗರ ಘಟಕ, ಹೋಬಳಿ ಘಟಕ, ಗ್ರಾಮ ಘಟಕ ಹಾಗೂ ಅಂಗ ಘಟಕದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚಿಸಿ ಮುಂದೆ ರಾಯಚೂರಿನ ಏಮ್ಸ್ ಹೋರಾಟದಲ್ಲಿ ಪಾಲ್ಗೊಳ್ಳುವಂತೆ ಸೂಚಿಸಿದರು. ಈ ಕುರಿತು ಏಮ್ಸ್ ಹೋರಾಟದ ಕುರಿತು ರಾಯಚೂರಿನ ಎಲ್ಲ ಹೋರಾಟಗಾರರ ಗಮನಕ್ಕೆ ತರುವುದು, ಹೋರಾಟಗಾರರನ್ನು ಆಹ್ವಾನ ಮಾಡುವುದರ ಮೂಲಕ ಏಮ್ಸ್ ಹೋರಾಟವನ್ನು ಬಲಪಡಿಸುವುದರ ಮೂಲಕ ಕರವೇ ಕಾರ್ಯಕರ್ತರು ಕೆಲಸವನ್ನು ಮಾಡಬೇಕು ಹಾಗೂ ನಾಡಿನ ಕನ್ನಡಿಗರ ಅಸ್ಮಿತೆಗಾಗಿ ಗಡಿ, ನಾಡು, ನೆಲ, ಜಲದ ರಕ್ಷಣೆ ನಮ್ಮೆಲ್ಲರ ಹಕ್ಕು ಹಾಗೂ ನಮ್ಮ ವೇದಿಕೆಯ ಜವಾಬ್ದಾರಿಯಾಗಿದೆ. ಹಾಗೆ ನಾಗರಿಕರ ಸಮಸ್ಯೆಗಳಿಗೆ ನಮ್ಮ ಕಾರ್ಯಕರ್ತರು ಸ್ಪಂದನೆ ನೀಡುವುದರ ಜೊತೆಗೆ ಸಂಘಟನೆಯನ್ನು ವಿಸ್ತಾರವಾಗಿ ಬಲಪಡಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಇದೇ ವೇಳೆ ತಾಲೂಕು ಅಧ್ಯಕ್ಷ ಜಿ ಸುರೇಶ್, ನಗರ ಘಟಕದ ಅಧ್ಯಕ್ಷ ದೌಲ್ ಸಾಬ್ ದೊಡ್ಡಮನಿ, ಉಪಾಧ್ಯಕ್ಷ ಅಯ್ಯಪ್ಪ ಮೇಟಿ ಹಾಗೂ ತಾಲೂಕು ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ತಾಲೂಕು ಅಂಗ ಘಟಕದ ಪದಾಧಿಕಾರಿಗಳು, ಹೋಬಳಿ ಘಟಕ, ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಗರದ ಆರ್‌ಜಿಎಂ ಶಾಲಾ ಮೈದಾನದಲ್ಲಿ ನಾಳೆ ಸಂಜೆ ಜಮಾಯತ್ ಇಸ್ಲಾಂ ಹಿಂದ್ ತಾಲೂಕಾ ಘಟಕದ ನೇತೃತ್ವದಲ್ಲಿ ಮೂರು ದಿನಗಳ ಕಾಲ ಸಾರ್ವಜನಿಕ ಖುರಾನ್ ಪ್ರವಚನ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮಗಳ ಸಿದ್ಧತೆಗಳು ಜೋರಾಗಿ ನಡೆದಿವೆ.
ಜಮಾತೆ ಇಸ್ಲಾಮಿ ಹಿಂದ್ ಸಮಿತಿಯಿಂದ ಸಾರ್ವಜನಿಕ ಕುರ್ಆನ್ ಪ್ರವಚನ ಹಮ್ಮಿಕೊಂಡಿದ್ದು, ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುಂಞ ಇವರಿಂದ ಮೂರು ದಿನ ಪ್ರವಚನ ನಡೆಯಲಿದೆ. ಮೂರು ದಿನಗಳ ಕಾಲ ನಡೆಯುವ ಸಾರ್ವಜನಿಕ ಕುರ್ಆನ್ ಪ್ರವಚನ ಕಾರ್ಯಕ್ರಮದಲ್ಲಿ ನೈತಿಕ ಮೌಲ್ಯಗಳು ಮತ್ತು ಸಮಾಜ, ಧರ್ಮ ಮತ್ತು ಮಾನವ ಸಂಬಂಧಗಳು ಹಾಗೂ ಜೀವನದ ಉದ್ದೇಶ ಎನ್ನುವ ವಿಷಯಗಳ ಕುರಿತು ಕ್ರಮಾನುಗತವಾಗಿ ಪ್ರವಚನ ನಡೆಯಲಿದೆ. ವಿಧಾನಸಭೆ ಸಭಾಪತಿ ಯು ಟಿ ಖಾದರ್, ಸಚಿವರಾದ N S Boseraj, Santosh Lad, doctor Sharanprakash Patil, Shivaraj Tangadagi ಸೇರಿದಂತೆ ಶಾಸಕರು, ಶ್ರೀಗಳು ಭಾಗವಹಿಸಲಿದ್ದಾರೆ. ಈಗಾಗಲೇ ಕುರ್ಆನ್ ಪ್ರವಚನ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಸ್ವಾಗತ ಸಮಿತಿ ರಚಿಸಿ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಚಾರ ನಡೆಸಿ ಜಾಗೃತಿ ಮೂಡಿಸಲಾಗಿದೆ. ವೇದಿಕೆ ಸಿದ್ಧತೆ ಕಾರ್ಯ ಭರದಿಂದ ನಡೆದಿದ್ದು, ಮಹಿಳೆಯರು ಹಾಗೂ ಪುರುಷರಿಗೆ ಪ್ರತ್ಯೇಕ ಆಸನದ ವ್ಯವಸ್ಥೆ ಮಾಡಲಾಗಿದೆ. ಊಟದ ವ್ಯವಸ್ಥೆಯೂ ಕೂಡ ಮಾಡಲಾಗಿದೆ.
ಸಾರ್ವಜನಿಕ ಕುರ್ಆನ್ ಪ್ರವಚನ ಸ್ವಾಗತ ಸಮಿತಿ ಅಧ್ಯಕ್ಷ ಎಸ್ ಶರಣೇಗೌಡ, ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷ ಹುಸೇನ್ ಸಾಬ್, ಸ್ವಾಗತ ಗೌರವಾಧ್ಯಕ್ಷ ಖಾಜಿ ಜಿಲಾನಿ ಪಾಷಾ, ನಗರಸಭೆ ಮಾಜಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್, ಶರಣಪ್ಪ ತೆಂಗಿನಕಾಯಿ, ಜಿಲ್ಲಾ ಕೆಡಿಪಿ ಸದಸ್ಯ ಸಫಿಹುಲ್ಲಾ ಖಾನ್ ಸೇರಿದಂತೆ ಸಾರ್ವಜನಿಕ ಕುರ್ಆನ್ ಪ್ರವಚನ ಸ್ವಾಗತ ಸಮಿತಿಯ ಸದಸ್ಯರು ಸಿದ್ಧತೆಯ ಕಾರ್ಯದಲ್ಲಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನ ವಿವಿಧ ಹಳ್ಳಿಗಳಲ್ಲಿ ಸಿಐಟಿಯುನಿಂದ ಮೇ ಡೇ ಆಚರಣೆ. ಉಟಕನೂರು ಗ್ರಾಮದ ಸುಕ್ಷೇತ್ರ ಅಡವಿ ಸಿದ್ದೇಶ್ವರದಲ್ಲಿ ಎಪ್ಪತ್ತೆರಡು ಉಚಿತ ಸಾಮೂಹಿಕ ವಿವಾಹ. ಹಮಾಲರು, ಕಟ್ಟಡ ಕಾರ್ಮಿಕರು ಜಂಟಿಯಾಗಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ. ಕರವೇ ಶಿವರಾಮೇಗೌಡ ಬಣದಿಂದ ಏಮ್ಸ್ಗಾಗಿ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಸಭೆ. ನಾಳೆಯಿಂದ ಮೂರು ದಿನ ಆರ್‌ಜಿಎಂ ಮೈದಾನದಲ್ಲಿ ಸಾರ್ವಜನಿಕ ಕುರ್ಆನ್ ಪ್ರವಚನ ಕಾರ್ಯಕ್ರಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯ ಮಠ ಇಲ್ಲಿ ಸುಮಾರು ಏಳು ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನ ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂತ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂತ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಅದೇ ಆದ್ಯಂತ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.